ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರಣ ಇರ್ಬೋದು, ಯಾವುದೇ ವಿಷಯಗಳಿರ್ಬೋದು, ಆ ದೇಹ ಅವನಿಯ ಅವನತಿಯತ್ತ ಸಾಗ್ತಾ ಇದೆ, ಆ ದೇಹದ ಪತನವಾಗುತ್ತೆ. ಭೂಮಿಯ ತತ್ವ ಭೂಮಿಯಿಂದ ಉತ್ಪನ್ನವಾಗಿ ಯಾವುದು ರಚನೆ ಆಗಿತ್ತು ಅದು ಮತ್ತು ಭೂಮಿಗೆಯೇ ಹೋಗಿ ಸೇರ್ತಕ್ಕಂಥ ಸಂದರ್ಭವನ್ನು ಪಡೆದುಕೊಳ್ತಾ ಇದೆ. ಅದಕ್ಕೆ ಕಾರಣ ಏನಾದ್ರೂ ಆಗಿರ್ಬೋದು, ಆಯಸ್ಸು ಮುಗಿತಾ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಆಯಸ್ಸು ಮುಗಿಯೋದಕ್ಕಿಂತಾನೇ ಮುಂಚಿತವಾಗಿ ಅಕಾಲ ಮರಣಕ್ಕೆ ಸಂಬಂಧಪಟ್ಟಂತೆ ಆ ದೇಹದ ಅವನತಿಯ ಸ್ಥಿತಿ ಪ್ರಾರಂಭ ಆಗಿದೆ ಅಂತ ತಿಳ್ಕೋಬಹುದು. ತಾಂತ್ರಿಕ ಕಾರ್ಯಾದಗಳು ಆಗಿದ್ದಾವೆ, ಅದರಿಂದ ಆತ್ಮದ ಹಾವಳಿಯಾಗಿದೆ. ಮನುಷ್ಯ ಸೇವನೆ ಮಾಡ್ತಕ್ಕಂಥ ಆಹಾರ ಇತ್ಯಾದಿ ಕಾರಣಗಳಿಂದ ದೇಹ ಹಾನಿಗೆ ಒಳಪಟ್ಟಿದೆ. ಈ ರೀತಿಯಾಗಿ ಯಾವುದೇ ವಿಷಯಗಳಿರ್ಬೋದು, ಯಾವುದೇ ಕಾರಣಗಳು ಕೂಡ ಇರ್ಬೋದು. ಅಂತಹ ಸಂದರ್ಭದಲ್ಲಿ ದೇಹದಲ್ಲಿ ಈ ವಿಡಿಯೋದಲ್ಲಿ ಹೇಳ್ತಕ್ಕಂಥ ಲಕ್ಷಣಗಳು ಕಂಡು ಬಂದಂತಹ ಪಕ್ಷದಲ್ಲಿ ಪ್ರತಿಯೊಬ್ಬರು ಕೂಡ ಎಚ್ಚೆತ್ತುಕೊಂಡು ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಭೂಮಿಯಿಂದ ಹುಟ್ಟಿದಂಥ ದೇಹ ಭೂಮಿಗೆ ಸೇರ್ಪಡೆ ಆಗ್ಲಿಕ್ಕೆ ಹೆಚ್ಚು ಕಾಲ ತಗೊಳ್ಳೋದಿಲ್ಲ. ಈ ಲಕ್ಷಣಗಳು ಯಾವುವು ಅಂತ ನೋಡೋದಾದ್ರೆ, ಮನುಷ್ಯ ಒಬ್ಬ ಆರೋಗ್ಯಪೂರ್ಣ ಮನುಷ್ಯನನ್ನ ನೀವು ನೋಡೋದಾದ್ರೆ ಆ ಮನುಷ್ಯ ಸಹಜವಾಗಿ ಕಾರ್ಯವನ್ನು ಮಾಡೋದಕ್ಕೆ ಶರೀರದಲ್ಲಿ ಆರೋಗ್ಯ ಸ್ಥಿತಿ, ಮನಸ್ಥಿತಿ, ಜೀವನ ಸ್ಥಿತಿ ಚೆನ್ನಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಈ ಸ್ಥಿತಿಗೆ ವಿರುದ್ಧವಾಗಿ ನಡೀತಕ್ಕಂಥ ಕಾರ್ಯಗಳಲ್ಲಿ ಯಾವಾಗ ಮನುಷ್ಯನಲ್ಲಿ ಚರ್ಮಗಳಲ್ಲಿ ವಿಪರೀತ ಕಡಿತ ಎಂಬತಕ್ಕಂಥದ್ದು ಪ್ರಾರಂಭ ಆಯಿತು, ದೇಹದ ಚರ್ಮದಲ್ಲಿ ವಿಪರೀತ ಕಡಿತ ಎಂಬತಕ್ಕಂಥದ್ದು ಪ್ರಾರಂಭ ಆದ್ರೆ ಅದಕ್ಕೆ ಕಜ್ಜಿ ಕಾರಣ ಆಗಿರ್ಬೋದು, ತುರಿಕೆ ಕಾರಣ ಆಗಿರ್ಬೋದು, ರಕ್ತದ ಅಶುದ್ಧತೆ ಆಗಿರಬಹುದು, ಇಂಥ ಎಲ್ಲಾ ಸ್ಥಿತಿಗಳು ಏನಾದ್ರೂ ನಿರ್ಮಾಣ ಆಗಿ ಕಡಿತಕ್ಕೆ ಆತ್ಮದ ಹಾವಳಿಯಾಗಿರಬಹುದು, ಯಾವುದೇ ಕಾರಣ ಆಗಿರಬಹುದು. ದೇಹದಲ್ಲಿ ಕಡಿತ ಎಂಬತಕ್ಕಂಥದ್ದು ಈಗ ಈ ಕೆರ್ಕೋತೀರಲ್ವಾ, ಅದು ಪ್ರಾರಂಭ ಆದ್ರೆ ದೇಹ ಒಂದು ತಿಂಗಳಾಗಿರ್ಬೋದು, ಆರು ತಿಂಗಳಾಗಿರ್ಬೋದು, ವರ್ಷ ಆಗಿರ್ಬೋದು, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಅದು ಪತನದೆಡೆಗೆ ಸಾಕ್ತಾ ಇದೆ ಅಂತ ಅರ್ಥ. ದೇಹ ಆರೋಗ್ಯಪೂರ್ಣವಾಗಿದ್ರೆ ಅದು ಬದುಕುತ್ತೆ, ದೇಹ ಅನಾರೋಗ್ಯಕ್ಕೆ ಒಳಪಟ್ರೆ ಹಾಳಾಗುತ್ತೆ. ಈಗ ಯಾವೊಬ್ಬ ಮನುಷ್ಯನಿಗೆ ನಿರಂತರ ಕಡ್ತಾ ಬರ್ತಾನೆ ಇರುತ್ತೆ, ಅವನ ಜೀವಾತ್ಮ ತಿಂತಕ್ಕಂಥ ಆಹಾರನು ಜೀರ್ಣಿಸ್ಕೊಳ್ಳೋ ಸ್ಥಿತಿಲಿರೋದಿಲ್ಲ, ನಿದ್ದೆ ಮಾಡೋ ಸ್ಥಿತಿಲಿರೋದಿಲ್ಲ, ಮಾತನಾಡೋ ಸ್ಥಿತಿಲಿರೋದಿಲ್ಲ, ಕಾರ್ಯ ಮಾಡೋ ಸ್ಥಿತಿಲಿರೋದಿಲ್ಲ, ವಿವೇಕದಿಂದ ನಡೆದುಕೊಳ್ತಕ್ಕಂಥದ್ದು ಮೊದಲೇ ಇರೋದಿಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಡಿಸ್ಟರ್ಬ್ ಆಗಿ ಅದು ತನ್ನ ದೇಹದ ಪೋಷಣೆಯನ್ನ ರಕ್ಷಣೆಯನ್ನ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ವಿಫಲವಾಗುತ್ತೆ. ದೇಹದಲ್ಲಿ ಈ ಲಕ್ಷಣಗಳು ಯಾರೇ ಯಾವುದೇ ವಯಸ್ಸಾಗಿರ್ಬೋದು, ಈ ಲಕ್ಷಣಗಳು ಏನು ಕಂಡು ಬರುತ್ತೆ ಆಗ ಎಚ್ಚೆತ್ತುಕೊಳ್ತಕ್ಕಂಥದ್ದು ಅವಶ್ಯಕ. ಎರಡನೇದಾಗಿ, ಒಬ್ಬ ಮನುಷ್ಯನಲ್ಲಿ ಯಾವಾಗಲೂ ಕೂಡ ಸದಾಕಾಲ ಸೂಜಿ ಸುಚ್ಚಿದಂತೆ ಆಗ್ತಕ್ಕಂಥದ್ದು, ಸೂಜಿ ಇಂದ ಇಂಜೆಕ್ಟ್ ಮಾಡಿದಂತೆ, ಪಿನ್ನುವಿನಿಂದ ಚುಚ್ಚಿದಂತೆ ಆಗ್ತಕ್ಕಂಥದ್ದು, ಅಥವಾ ಶರೀರದ ಚರ್ಮ ಬಿರುಕು ಬಿಡ್ತಕ್ಕಂಥದ್ದು, ಬಾಧೆ ಆಗ್ತಕ್ಕಂಥದ್ದು ಶರೀರದಲ್ಲಿ. ಅದು ಚಳಿಗಾಲನೇ ಬರ್ಬೇಕಂತಿಲ್ಲ, ಯಾವುದೋ ಸಂದರ್ಭದಲ್ಲಾದ್ರೂ ಸರಿಯೇ. ಆ ಮನುಷ್ಯನಿಗೆ ಇದು ದೊಡ್ಡ ಮಟ್ಟದ ಕಾಯಿಲೆ ಅಥವಾ ಸಮಸ್ಯೆ ಅನ್ಸೋದಿಲ್ಲ. ಬದಲಿಗೆ ಏನೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಏನೋ ಒಂದಾಗಿದೆ, ಆಹಾರದಲ್ಲಿ ಏನೋ ವ್ಯತ್ಯಾಸ ಆಗಿದೆ, ಪರಿಸರದಲ್ಲಿ ಏನೋ ವ್ಯತ್ಯಾಸ ಆಗಿದೆ, ಅದಕ್ಕೆ ಹೀಗಿದೆ ಅನ್ಕೊಳ್ತಾನೆ. ಆ ರೀತಿಯಾಗಿ ಇರೋದಿಲ್ಲ. ಬದಲಿಗೆ ಒಳಗಿನ ದೇಹದೊಳಗಿನ ಎಲ್ಲಾ ರೀತಿಯಾದಂಥ ಮೂಳೆ ಮಾಂಸ ಮಜ್ಜೆಗಳಲ್ಲಿ ಇರ್ತಕ್ಕಂಥ ಸೆಲ್ಗಳಲ್ಲೆಲ್ಲ ಕೂಡ ವಿಪರೀತವಾದಂಥ ಪರಿಣಾಮ ನಿರ್ಮಾಣ ಆದಾಗಲೇ ಆಗ ಶರೀರದ ಮೇಲಿನ ಚರ್ಮ ಬಿರುವು ಬರ್ತಕ್ಕಂಥದ್ದು, ಚರ್ಮದಲ್ಲಿ ಬಿರುಕು ಉಂಟಾಗ್ತಕ್ಕಂಥದ್ದು. ಆ ರೀತಿ ಆದ್ರೂ ಕೂಡ ಅದು ದೇಹದ ಪತನದೆಡೆಗೆ ಸಾಕ್ತಾ ಇದೆ ಅಂತ ಅರ್ಥ. ಇನ್ನೊಂದು, ಚರ್ಮದಲ್ಲಿ ಈ ತೊನ್ನು ಇತ್ಯಾದಿ ಅಂತ ಹೇಳ್ತಾರೆ. ಆ ರೀತಿಯಾದಂಥ ಹಾನಿಕಾರಕ ಕೀಟಾಣುಗಳು ಏನಾದರೂ ಚರ್ಮದಲ್ಲಿದ್ದಂಥ ಪಕ್ಷದಲ್ಲಿ ಅದು ದೇಹದ ಒಳಗೆ ಸೇರಿ ದೇಹದ ಅಂಗಾಂಗಗಳೆಲ್ಲವನ್ನೂ ಕೂಡ ನಷ್ಟಗೊಳಿಸ್ತಕ್ಕಂಥ ಸ್ಥಿತಿ ಇರುತ್ತೆ. ಹಾಗಾಗಿ ಹೆಚ್ಚು ಅನಾರೋಗ್ಯ ಸಮಸ್ಯೆಗಳಿಗೂ ಕೂಡ ಅವರು ಒಳಗಾಗ್ತಾರೆ. ಇಲ್ಲಿ ಗಮನಿಸಬೇಕಾದಂಥ ಮುಖ್ಯ ಅಂಶ ಏನಂದ್ರೆ, ಜೀವಾತ್ಮಕ್ಕೆ ವಿರುದ್ಧವಾದಂತಹ ಕಾರ್ಯಗಳು. ಆ ವಿರುದ್ಧವಾದಂತಹ ಕಾರ್ಯಗಳಲ್ಲಿ ಮನುಷ್ಯನಿಗೆ ಉರಿ ಪ್ರಾರಂಭ ಆಯ್ತು ಅನ್ಕೊಳ್ಳಿ, ಶರೀರದಲ್ಲಿ ಉರಿ, ಅದನ್ನು ಕೂಡ ಒಳಗಡೆ ಗ್ಯಾಸ್ಟ್ರಿಕ್ ಹೆಚ್ಚು ಉರಿ ಇದ್ರೂ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ, ಹೊರಗಡೆಯಿಂದ ಶರೀರ ಕೂಡ ಉರಿ ಬೆಂಕಿ ಬಂದಂಗ ಆಗಿರುತ್ತೆ. ಇದು ಹೆಚ್ಚಿಗೆ ತಾಂತ್ರಿಕ ಕಾರ್ಯಾದಿಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ಆ ರೀತಿಯಾಗಿ ಮನುಷ್ಯನಿಗೆ ಆಗ್ತಾ ಇರುತ್ತೆ. ಉರಿ ಉರಿ ತಡ್ಕೊಳ್ಳಿಕ್ಕಾಗೋದಿಲ್ಲ, ಕೂರ್ಲಿಕ್ಕೆ ನಿಲ್ಲಿಕ್ಕಾಗೋದಿಲ್ಲ. ಅಷ್ಟೇ ಏಕೆ ಕಣ್ಣುಗಳಲ್ಲೂ ಕಲ್ಲು ಬರ್ದ ಬರುವಂತೆ ಆಗ್ತಕ್ಕಂಥದ್ದು, ಕಣ್ಣಲ್ಲಿ ನೀರು ಸುರಿಯುವಂತೆ ಆಗ್ತಕ್ಕಂಥದ್ದು, ಬಾಯಿಂದ ಮಳೆ ಬರುವಂಥದ್ದು, ಮಳೆ ಮೊಳೆ ಈ ಗೋಡೆ ಗೋಡೆ ಇತ್ತವಲ್ಲ ಆ ಥರದ್ದು.
ಇನ್ನು ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಏನೇನೋ ಬರ್ತಕ್ಕಂಥದ್ದು ಇತ್ಯಾದಿ ಬೇಕಾದಷ್ಟು ತಾಂತ್ರಿಕ ಕ್ರಿಯೆಗಳಲ್ಲಿ ಬೇಕಾದಷ್ಟು ಹಾಕ್ತಾರೆ. ಅವ್ರೇನು ದೊಡ್ಡದೇನು ಮಾಡಲ್ಲ, ಆ ಮನುಷ್ಯನ ದೇಹನ ಹಾಳು ಮಾಡ್ಲಿಕ್ಕೆ ಗುಪ್ತ ಮಾರ್ಗಗಳನ್ನು ಬಳಸ್ತಾರೆ, ನಿಗೂಢ ಕಾರ್ಯಗಳನ್ನು ಮಾಡ್ತಾರೆ. ದೇಹ ಹಾಳು ಮಾಡ್ಲಿಕ್ಕೆ ಅಷ್ಟೇ, ದೇಹ ಹಾಳಾದ್ರೆ ಆತ್ಮ ಹೋಯ್ತಲ್ಲ, ಇನ್ನೇನು ಮನುಷ್ಯ ಸತ್ತೋಗೋದು ಅದೇ ರೀತಿ. ಹಾಗಾಗಿ ನಿಗೂಢ ಕಾರ್ಯಗಳನ್ನ ಮಾಡ್ತಾರೆ. ನಿಗೂಢ ಕಾರ್ಯಗಳಲ್ಲಿ ಈ ರೀತಿಯಾಗಿ ಆಗುತ್ತೆ. ಉರಿ ಬರ್ತಕ್ಕಂಥದ್ದು ವಿಶೇಷವಾಗಿ ಆತ್ಮದ ಹಾವಳಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿದಾಗಲೇ. ಈ ಉರಿ ಪ್ರಾರಂಭ ಆದ್ರೂ ಕೂಡ ದೇಹ ಆ ಪತನದ ಸ್ಥಿತಿಗೆ ಅಥವಾ ಅವನದ ಅವನತಿಯ ಸ್ಥಿತಿಗೆ ಹೋಗ್ತಾ ಇದೆ ಅಂತ ಗಮನಿಸ್ಬೋದು. ಹಾಗೆ ಮನುಷ್ಯ ಕೃಶವಾಗಿ ಹೋಗ್ತಕ್ಕಂಥದ್ದು, ಸಣ್ಣ ಆಗ್ತಕ್ಕಂಥದ್ದು, ನೀರಿನ ಅಂಶ ಇರೋದಿಲ್ಲ ದೇಹದಲ್ಲಿ. ನೀರಿನ ಅಂಶ ಇಲ್ಲದಿದ್ರೆ ಆಧ್ಯಾತ್ಮಿಕದಲ್ಲಿ ಆ ಸೂಕ್ಷ್ಮ ಶರೀರದಲ್ಲಿ ಜಲವನ್ನು ಹೊಂದಿರತಕ್ಕಂಥ ನದಿಗಳಿದ್ದಾವೆ. ನಾನಿದು ಮೆಡಿಟೇಷನ್ ವಿಭಾಗದಲ್ಲಿ ಒಂದೆರಡನೇ ಎಪಿಸೋಡಲ್ಲೋ ಅಥವಾ ಐದು ಆರು ಎಂಟನೇ ಎಪಿಸೋಡಲ್ಲೋ ಹೇಳಿದ್ದೀನಿ, ಹತ್ತು ಎಪಿಸೋಡ್ ಒಳ್ ಒಳಪಟ್ಟು ಹೇಳಿದ್ದೆ, ಅದನ್ನ ನೋಡಿ. ದೇಹದ ಸೂಕ್ಷ್ಮ ಶರೀರದಲ್ಲಿ ಆರರಿಂದ ಏಳು ನದಿಗಳಿರ್ತವೆ. ಕೃಷ್ಣಾ ನದಿ ಅಂತ ಮ್ಯಾಕ್ಸಿಮಮ್, ಅದು ಬತ್ತೋದ್ರೇನೆ ಮನುಷ್ಯ ಸತ್ತೋಗೋದು. ಹಾಗಾಗಿ ನೀರಿನ ಅಂಶದ ಕೊರತೆ ಆದಾಗಲೂ ಆಗ ಮನುಷ್ಯ ಸಾವಿಗೆ ಒಳಗಾಗ್ತಾನೆ, ಕೃಶವಾಗಿ ಹೋಗ್ತಕ್ಕಂಥ, ತೀರ ಸಣ್ಣ ಆಗ್ತಕ್ಕಂಥದ್ದು. ಏ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಎಷ್ಟು ಸಣ್ಣ ಇದ್ದಾರೆ, ಹೇಗಿದ್ದಾರೆ, ಅವರು ಭೂತತ್ವಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಮಾಡಿದ ಭೂ ಆಹಾರವನ್ನು ಸ್ವೀಕರಿಸ್ತಾ ಇರೋದಿಲ್ಲ. ಅವರು ಸೂಕ್ಷ್ಮ ಲೋಕದ ಎನರ್ಜಿ, ಸೂಕ್ಷ್ಮ ಆಹಾರಗಳನ್ನ ಸೇವನೆ ಮಾಡ್ತಾರೆ, ಅದರಿಂದಾಗಿ ಶರೀರ ಹಾಳಾಗೋದಿಲ್ಲ. ಇಲ್ಲಿ ಭೂಮಂಡಲದಲ್ಲಿ ಯಾರು ಕಾರ್ಯವನ್ನು ಮಾಡ್ತಾರೆ, ಭೌತಿಕ ಜೀವನವನ್ನ ಯಾರು ಮಾಡ್ತಾರೆ, ಅವರಿಗೆ ಅವಶ್ಯವಾಗಿ ದೇಹದಲ್ಲಿ ರಕ್ತ, ನೀರಿನ ಅಂಶ ಎಂತಕ್ಕಂಥದ್ದು ಅವಶ್ಯವಾಗಿ ಬೇಕು. ಹಾಗಿದ್ದಾಗ ಯಾರು ಕೃಶವಾಗ್ತಾರೆ, ಸಣ್ಣ ಆಗ್ತಾರೆ, ಆ ಮನುಷ್ಯನ ಕೂಡ ಸೂಕ್ಷ್ಮ ಶರೀರದ ನದಿಗಳು ಬತ್ತಿ ಹೋಗ್ತಾ ಇದ್ದಾವೆ. ಈ ಜೀವ, ಆ ಜೀವವನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾದಂತಹ ಯೋಗ್ಯತೆಯನ್ನು ಕಳ್ಕೊಳ್ತಾ ಇದೆ ಅಂತ ಅರ್ಥ. ಅಂತ ಮನುಷ್ಯನು ಕೂಡ ಅಧಂಪತನಕ್ಕೆ ಹೋಗ್ತಾನೆ. ತೀರ ಸಣ್ಣ ಆದಾಗ ಆದಾಗ ಆಹಾರ ಸೇವನೆ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಜೀರ್ಣಾಂಗ ಕ್ರಿಯೆ, ನಿದ್ದೆ ಮತ್ತಿತ್ಯಾದಿ ಅವೇನು ಸರಿಯಾಗಿ ಇರೋದಿಲ್ಲ, ಆಗೋದಿಲ್ಲ. ಆಗ ಕೂಡ ಆ ದೇಹ ಭೂಮಿಯಿಂದ ಬಂದಿದ್ದು ಭೂಮಿಗೆ ಸೇರ್ತಾ ಇದೆ, ಸೇರ್ಲಿಕ್ಕೆ ಹೋಗ್ತಾ ಇದೆ, ರೆಡಿ ಆಗ್ತಾ ಇದೆ ಅಂತ ಅರ್ಥ. ನಂತರದ ಹಂತದಲ್ಲಿ ದೇಹ ಊದಿಕೊಳ್ತಕ್ಕಂಥದ್ದು. ಇವನು ನೂರ್ ಕೆಜಿ ಇನ್ನೂರು ಕೆಜಿ ಇದ್ದಾಳೆ, ಶಕ್ತಿನೇ ಇಲ್ಲ, ಇಷ್ಟು ದೂರ ಹೋದ್ರೂ ಸುಸ್ತು ಸುಸ್ತು ಅಂತಾರೆ. ಅದರ ಅರ್ಥ ಏನು? ದೇಹದಲ್ಲಿ ಆ ಒಂದು ಶಕ್ತಿ ಇರೋದಿಲ್ಲ, ಆಂತರಿಕ ಬಲ ಇರೋದಿಲ್ಲ. ಬದಲಿಗೆ ಊದಿರುವ ಕಾರಣ ಏನು? ಕೆಟ್ಟ ಕೆಟ್ಟ ವಾಯುತತ್ವಗಳು ದೇಹವನ್ನ ಪ್ರವೇಶಿಸಿ ಅವಿಗೆ ಬೇಕಾದಂತ ಅರಮನೆಗಳನ್ನು ಒಳಗಡೆಯಿಂದಾನೇ ನಿರ್ಮಾಣ ಮಾಡ್ಕೊಂಡಿರ್ತ. ಆಗ ದೇಹ ಹಾನಿಕಾರಕ ಸ್ಥಿತಿಗೆ ಉಂಟಾಗಿರುತ್ತೆ. ಅದರ ಅರ್ಥನೂ ಅಷ್ಟೇ. ಹಾಗೆ ಕಳೆದ ಕಳೆದ ಕಳೆದಂತ ಕಳೆದಂತೆ ಆ ಮನುಷ್ಯನ ದೇಹ ಕೂಡ ಪತನದ ಸ್ಥಿತಿಗೆ ತಲುಪ್ತಾ ಇರುತ್ತೆ. ಕಾರಣ ಇಲ್ಲದೆ ಊದ್ತಕ್ಕಂಥದ್ದು, ಊ ಉಬ್ಕೊಬಿಡ್ತಾರೆ, ರಕ್ತನೇ ಇರೋದಿಲ್ಲ. ಟೆಸ್ಟ್ ಮಾಡ್ಸಿರಿ, ಇಮ್ಯುನಿಟಿ ಪವರ್ ಕಡಿಮೆ, ಹಿಮೋಗ್ಲೋಬಿನ್ ಕೂಡ ಕಡಿಮೆ ಅಂತ ಜನರಿಗೆ.
ಈ ರೀತಿ ಇದ್ದಾಗ ದೇಹ ಅಧಪತನದ ಸ್ಥಿತಿಗೆ. ನಂತರದಲ್ಲಿ ಯಾರಿಗೆ ಮನಸ್ಸಿನಲ್ಲಿ ವಿಚಾರಗಳು ಎಂಬತಕ್ಕಂಥದ್ದು ಪದೇ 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 ಆ ಮನುಷ್ಯನನ್ನ ತಿಂತಾ ಇರುತ್ತೆ, ಪದೇ ಪದೇ ನಾನ್ ಸ್ಟಾಪಬಲ್, ಸ್ಟಾಪ್ ಅನ್ನೋದೇ ಇಲ್ಲ, ನಿಲ್ತಕ್ಕಂಥದ್ದೇ ಇಲ್ಲ, ನಿರಂತರ ವಿಷಯ. ಆ ಮನುಷ್ಯ ಕೈಯಲ್ಲಿ ಏನ್ ಕೆಲಸ ಮಾಡ್ತಾವನ್, ತಲೆಯಲ್ಲಿ ಏನ್ ಕೆಲಸ ಮಾಡ್ತಾವನ್ ಗೊತ್ತಾಗೋದೇ ಇಲ್ಲ, ಆತನಿಗೆ ಗೊತ್ತಾಗೋದಿಲ್ಲ. ಇನ್ನು ಎದುರಿಗಿರೋರು ನೋಡಿದ್ರೆ ಅವ್ರು ಅನಲೈಸ್ ಮಾಡ್ಲಿಕ್ಕೂ ಹೋಗೋದಿಲ್ಲ. ನಿರಂತರವಾಗಿ ವಿಷಯಗಳು ಮನುಷ್ಯನನ್ನ ಬಾಧೆಗೆ ಒಳಪಡಿಸ್ತಾ ಇದೆ ಅಂದ್ರೆ ವಿಶ್ರಾಂತಿ ರಹಿತ ಆಹಾರ ಸೇವನೆ, ಕಾರ್ಯ, ನಿದ್ದೆ, ಯಾವ ಸಮಯದಲ್ಲೂ ಕೂಡ ಮೆದುಳು ಶಾಂತವಾಗಿಲ್ಲ. ಅದು ಕೂಡ ಅವನತಿಯನ್ನು ಹೊಂದ್ತಾ ಇದೆ ದೇಹ ಅಂತ ಅರ್ಥ, ಅವನತಿಯತ್ತ ಸಾಕ್ತಾ ಇದೆ ಅಂತ ಅರ್ಥ. ಇನ್ನೊಂದು ವಿಭಾಗದಲ್ಲಿ ಯಾವಾಗ ಮನುಷ್ಯನ ಆಚಾರ ವಿಚಾರಗಳು ಕೂಡ ವಿಪರೀತವಾಗ್ತಾವೆ, ದೂಷಿತ ಸ್ಥಿತಿ, ಇದನ್ನು ಗಮನಿಸ್ಬೇಕು. ಇದರಲ್ಲಿ ಕೋಟಿ ಜನ ಬರ್ತಾರೆ, ಈ ಒಂದು ವಿಷಯಕ್ಕೆ ಕೋಟಿ ಜನ ಒಳಪಡ್ತಾರೆ. ಯಾರು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಈ ಅರಿಷಡ್ವರ್ಗಗಳ ಆಧಾರದ ಮೇಲೆ ಜೀವನವನ್ನ ನಡೆಸ್ತಾ ಇರ್ತಾರೆ. ಆ ಜೀವನ ಏನು ಪೂರ್ವಜನ್ಮದ ಪುಣ್ಯದ ನಿಮಿತ್ತ ದೇಹ ನಡೀತಾ ಇರುತ್ತೆ, ನುಡಿತಾ ಇರ್ತೈತೆ, ಕಾರ್ಯ ಮಾಡ್ತಾ ಇರ್ತೈತೆ ಇರುತ್ತೆ. ಕೆಟ್ಟ ಕೆಲಸವನ್ನ ಮಾಡಿದಂತೆ ಮಾಡಿದಂತೆ ಹಂತ ಹಂತವಾಗಿ ಪುಣ್ಯ ಎಂತಕ್ಕಂಥದ್ದು ಅವರು ಒಂದೊಂದೇ ದಿನ ಆಯಸ್ಸು ಕೆಟ್ಟ ಕರ್ಮಗಳ ಅನುಸಾರವಾಗಿ. ನಾನು ಹೇಳಿದಂತೆ ಒಂದೇ ದಿನ ಆಗೋದಿಲ್ಲ, ದೊಡ್ಡ ದೊಡ್ಡ ಕೆಟ್ಟ ಪರಿಣಾಮ ಮಾಡಿದ್ರೆ ಒಂದು ವರ್ಷದ ಆಯಸ್ಸುಗಳು ಕೂಡ ಮೊಟಕುಗೊಳ್ತಾವೆ. ಅವರ ಕುಕರ್ಮದ ಅನುಸಾರವಾಗಿ ಅವರಿಗೆ ಇರ್ತಕ್ಕಂಥ ಆಯಸ್ಸೇನಿದೆ ಅದು ಘಟಿಸುತ್ತಾ ಬರುತ್ತೆ. ಘಟಿಸುತ್ತಾ ಅಂದ್ರೆ ಘಟಿಸು ಅಂದ್ರೆ ಕೆಳಮಟ್ಟಕ್ಕೆ ಬರ್ತಾ ಇರುತ್ತೆ, ಅಕಾಲ ಮೃತ್ಯುವಿಗೆ ಒಳಗಾಗ್ತದೆ. ಆಗಲೂ ಕೂಡ ದೇಹ ಅವನತಿಯನ್ನ ಕಾಣ್ತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಯಾವುದು ಪ್ರಕೃತಿಗೆ ವಿರುದ್ಧ, ಧರ್ಮಕ್ಕೆ ವಿರುದ್ಧ, ಮಾನವ ಕುಲಕ್ಕೆ ವಿರುದ್ಧ ಆಚರಣೆಗಳು ಜರುಗುತ್ತವೆಯೋ ಯಾವ ದೇಹದಿಂದ, ಆ ದೇಹವನ್ನ ಆಧರಿಸಿರ್ತಕ್ಕಂಥ ಜೀವಾತ್ಮದ ಕಾರಣದಿಂದ ಅಥವಾ ಆ ಜೀವಾತ್ಮವನ್ನ ಬಳಸಿಕೊಂಡು ಅನ್ಯ ಆತ್ಮಗಳ ಪ್ರೇರಣೆಯಿಂದ ಮಾಡಿದ್ರೆ ಆ ಜೀವಾತ್ಮ ಬಚಾವಾಗುತ್ತೆ. ಯಾವ ಪ್ರೇರಣೆಯನ್ನ ಕೊಟ್ಟು ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಹಲವಾರು ರೀತಿಯಾದಂಥ ಸಮಸ್ಯೆಗಳು ಉತ್ಪನ್ನ ಆಗ್ತಾವೆ. ಆ ಕಾರ್ಯವನ್ನ ಮಾಡೋದ್ರಿಂದ ಹಾನಿಕಾರಕ ಅನ್ಯ ಜೀವಾತ್ಮಗಳು ಕಾರ್ಯವನ್ನ ಮಾಡೋದ್ರಿಂದ ಅವುಗಳಿಗೆ ಪರಿಣಾಮ ಇರುತ್ತೆ. ಈ ಜೀವಾತ್ಮ ಬಚಾವಾಗುತ್ತೆ, ಯಾವುದು ಬಂಧನಕ್ಕೊಳಗಾಗಿರುತ್ತೆ ಅದು ಬಚಾವಾಗುತ್ತೆ. ಅನ್ಯ ಯಾವ ಕಾರ್ಯ ಮಾಡ್ತಾವೆ ಅವಕ್ಕೆ ಶಿಕ್ಷೆ ಆಗುತ್ತೆ. ಆದ್ರೂ ಕೂಡ ದೇಹದ ಅವನತಿಗೂ ಕೂಡ ಕಾರಣವಾಗುತ್ತೆ. ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥ ಎಲ್ಲ ಆಪ್ಷನ್ಗಳನ್ನು ಭಗವಂತ ಕೊಟ್ಟೆ ಕೊಡ್ತಾನೆ, ಯಾರಿಗೂ ಏಕ್ದಮ್ ಶಿಕ್ಷೆ ಕೊಡೋದಿಲ್ಲ. ಹಾಗಾಗಿ ಆ ದೇಹ ಅವನತಿಯನ್ನ ಹೊಂದತಕ್ಕಂಥ ಸಂದರ್ಭ. ಇನ್ನೊಂದು ಕರ್ಮಗಳ ಫಲ ಬಂದಾಗ ಅಕಾಲ ಮೃತ್ಯು ಅಂತ ಎಂತಕ್ಕಂಥದ್ದನ್ನು ಮನುಷ್ಯ ತಂದಿದ್ದಾಗ ಅಥವಾ ದಿಢೀರನೆ ಆಗಾಮಿ ಕರ್ಮಗಳಿಗೆ ಹೊಟ್ಟೆ ಕಿಚ್ಚಿಗೆ ಆ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯೆಗಳನ್ನ ಮಾಡಿ, ಮಾರಣ ಕ್ರಿಯೆಗಳನ್ನ ಮಾಡಿ ಆ ಮನುಷ್ಯನನ್ನ ನಷ್ಟಗೊಳಿಸ್ತಕ್ಕಂಥ ವಿಧಾನಕ್ಕೆ ಸಾಗಿಸಿದಾಗ ಆಗ ದೇಹದ ಅವನತಿ ಆಗುತ್ತೆ. ಆದ್ರೆ ದೀರ್ಘಕಾಲಕ್ಕೆ ಸಂಬಂಧಪಟ್ಟಂತೆ ನಾನು ಮೊದಲೇನು ಲಕ್ಷಣಗಳನ್ನು ಹೇಳಿದೆ, ಆ ಲಕ್ಷಣಗಳ ಅನ್ವಯ ದೇಹ ಮುಂದಿನ ದಿನದಲ್ಲಿ ಪತನವನ್ನ ಹೊಂದುತ್ತೆ ಅನ್ನೋದು ಅರ್ಥ ಆಗುತ್ತೆ. ಮತ್ತೆ ಯಾರು ಅನ್ಕಂಟ್ರೋಲ್ಡ್ ಇರ್ತಾರೆ, ಹೆಚ್ಚು ನಗ್ತಕ್ಕಂಥದ್ದು, ಹೆಚ್ಚು ಮಾತನಾಡ್ತಕ್ಕಂಥದ್ದು, ಹೆಚ್ಚು ಕ್ರೋಧ ಮಾಡ್ತಕ್ಕಂಥದ್ದು, ಹೆಚ್ಚು ಅಳ್ತಕ್ಕಂಥದ್ದು, ಹೆಚ್ಚಿನೊಬ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಇದರಿಂದನೂ ಕೂಡ ದೇಹ ಅಧಂಪತನ ಹೊಂದುತ್ತೆ. ಹೆಚ್ಚು ನಗಾಡೋದ್ರಿಂದನೂ ಪುಣ್ಯ ಖರ್ಚಾಗತ್ತೆ, ಕ್ರೋಧ ಮಾಡೋದ್ರಿಂದನೂ ಪುಣ್ಯ ಖರ್ಚಾಗತ್ತೆ, ಕ್ರೋ ಪಾಪ ಕರ್ಮಗಳು ನಿರ್ಮಾಣ ಆಗುತ್ತೆ, ಅಳೋದ್ರಿಂದನೂ ಕೂಡ ಹಾನಿ, ನೆಗೆಟಿವ್ ಆತ್ಮಗಳು ಆ ದೇಹವನ್ನು ಪ್ರವೇಶಿಸ್ತಾರೆ. ಆ ಇದು ದುರ್ಬಲ ಇದೆ, ಆ ಇದನ್ನು ಬಳಸ್ಕೋಬಹುದು, ಎಷ್ಟು ದಿವಸ ಆಗುತ್ತೆ ಅಷ್ಟು ದಿವಸ ಬಳಸ್ಕೊಂಡು ನಂತರ ಜೈ, ಅದಕ್ಕೂ ಟಿಕೆಟ್ ಕೊಡ್ಬೋದಂತ, ಅದನ್ನು ಸಾಯಿಸ್ಬೋದಂತ. ಮತ್ತೆ ಯಾವ ಆಚರಣೆಗಳು ಕೂಡ ಆ ಸಂದರ್ಭಕ್ಕಿದ್ದರೆ ಮಾತ್ರ ಅದು ಸರಿ. ಸಂದರ್ಭ ಇಲ್ಲದೆ ನಟನೆ ಮಾಡೋರು ಇರ್ತಾರೆ, ಸುಮ್ ಸುಮ್ನೆ ಅಳೋರು ಇರ್ತಾರೆ, ತನ್ನನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಅಳೋರೇ ಇರ್ತಾರೆ, ನಗೋರೇ ಇರ್ತಾರೆ, ಬೈಯೋರೇ ಇರ್ತಾರೆ, ಕ್ರೋಧ ಮಾಡೋರೇ ಇರ್ತಾರೆ, ಆ ಇನ್ನೊಬ್ರು ನಾಡ್ಕೊಳ್ಳೋರೇ ಇರ್ತಾರೆ, ಟೀಕೆ ಮಾಡೋರೇ ಇರ್ತಾರೆ. ಇದೆಲ್ಲವೂ ಕೂಡ ಅವರ ಆಶ ಆಯಸ್ಸನ್ನ ಘಟಿಸುತ್ತೆ, ಕಡಿಮೆ ಮಾಡುತ್ತೆ. ಆ ಕಾರಣದಿಂದನೂ ಕೂಡ ದೇಹ ಪತನದ ಸ್ಥಿತಿ ಹೋಗ್ತಾ ಇರುತ್ತೆ. ಇದರಲ್ಲಿ ವಿಶೇಷವಾಗಿ ವೃತ್ತಿ ಮಾಡ್ತಕ್ಕಂಥವ್ರು ಇರ್ತಾರೆ, ಇನ್ನೊಬ್ರನ್ನ ಟೀಕೆ ಮಾಡೋದು, ಇನ್ನೊಬ್ರಿಗೆ ತೊಂದರೆ ಕೊಡೋದು, ಇನ್ನೊಬ್ಬ ಸ್ಥಾನವನ್ನ ಬಳಸ್ಕೊಂಡು ಇನ್ನೊಬ್ರಿಗೆ ಮೋಸ ಮಾಡೋದು, ಅನ್ಯಾಯ ಮಾಡೋದು. ಅವರನ್ನ ನೋಡಿ ಹೀಗೀಗಾಗಿ ಎಲ್ಲ ಆರೋಗ್ಯ ಸ್ಥಿತಿ ಕಳೆದೋಗ್ಬಿಟ್ಟಿರುತ್ತೆ, ಆರೋಗ್ಯವೇ ಇರಲ್ಲ, ಬುದ್ಧಿನೇ ಇರೋದಿಲ್ಲ. ನಂತರದಲ್ಲಿ ಆಕ್ಸಿಡೆಂಟ್ ಆಗ್ತವ್ರು, ದೊಡ್ಡ ದೊಡ್ಡ ರೋಗ ಆಗುತ್ತು, ಸತ್ತೇ ಹೋಗ್ತಾರೆ, ದೇಹ ಕಳ್ಕೊಬಿಡ್ತಾರೆ, ಪತನದ ಸ್ಥಿತಿಗೆ ಹೋಗುತ್ತೆ, ತಲುಪುತ್ತೆ. ಆದ್ರೆ ಅವ್ರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಆಗ ಈ ಎಲ್ಲ ಅಂಶಗಳು ದೇಹವನ್ನ ಸಂಭಾಳಿಸ್ಕೊಳ್ಳೋದು, ದೇಹವನ್ನ ಕಾಪಾಡ್ಕೊಳ್ಳೋದು, ಉಳಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ನೀವು ಅಂದ್ಕೊಂಡಾಗೆ. ಓಹೋ, ಕೋಟಿ ಜ ಜನ ಇದ್ದಾರೆ, ಕೋಟಿ ಕೋಟಿ ಜನ ಹುಟ್ಟುತ್ತಾ ಇದ್ದಾರೆ, ಏನ್ ಮಹಾ, ಯಾಕೆ ನೀವೇನ್ ಹುಟ್ಟೋದಿಲ್ಲಲ್ಲ, ನೀವು ಹುಟ್ಟಿದ್ರು ನಿಮ್ಗೆ ಏನ್ ಹುಟ್ಟಿದೀನಿ ಅಂತಾನೆ ಗೊತ್ತಾಗೋದಿಲ್ಲಲ್ಲ. ಹಾಗಾಗಿ ಜಗತ್ತಿನಲ್ಲಿ ಶ್ರೇಷ್ಠವಾದಂಥದ್ದು ಯಾವ್ದಾದ್ರು ಒಂದು ಮನುಕುಲಕ್ಕೆ ಸಂಬಂಧಪಟ್ಟಂತಿದ್ರೆ ಅದು ಮಾನವ ದೇಹ. ಅದಕ್ಕೆ ಇದಕ್ಕೆ ಸಾವಿರಾರು ಶತ್ರುಗಳು ಮಾನವ ಈ ಮಾನವ ದೇಹಕ್ಕೆ. ಇದು ದುರ್ಲಭ, ಇದು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಈ ಜನ್ಮದಲ್ಲಿ ನೀವಿದ್ದು ಇನ್ನೊಂದು ಜನ್ಮದಲ್ಲಿ ನೀವು ಹುಟ್ತೀನಿ ಅಂತಂದ್ರೆ ನೀನ್ ಯಾರು ನೀನ್ ಯಾರು ಗೊತ್ತಿಲ್ಲ. ಹಾಗಾಗಿ ಈ ದೇಹ ಇದೆಯಲ್ಲ, ಇದನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸರಿಯಾದಂಥ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನ ರಕ್ಷಿಸ್ಕೋಬಹುದು. ಹೇಗೆ? ಮೂಗಿನ ಮೂಲಕ ಸ್ಮೆಲ್ ತಗೊಳ್ಳೋದ್ರ ಮೂಲಕ, ಮೈಕೈಗೆಲ್ಲ ಹಿಡ್ಕೊಳ್ಳೋದ್ರ ಮೂಲಕ, ಕಿಟಕಿ ಬಾಗಿಲನ್ನು ತೆಗೆದು ಬೆಳಗ್ಗೆ ಸಾಯಂಕಾಲ ಮನೆಗೆಲ್ಲ ಹರಡ್ತಕ್ಕಂಥದ್ರ ಮೂಲಕ ಆತ್ಮಗಳನ್ನು ದೂರೀಕರಿಸಬಹುದು. ಮತ್ತು ಸಂಕಲ್ಪಗಳ ಮೂಲಕ ರಕ್ಷಣೆಯನ್ನು ಮಾಡ್ಕೊಳ್ಳಿ. ಒಂದು ವೇಳೆ ಯಂತ್ರಗಳು ಬೇಕಿದ್ರೆ ಸಂಪರ್ಕಿಸಿ ಮನೆಗೆ ರಕ್ಷಣೆಗೆ, ಆತ್ಮಗಳ ಹಾವಳಿಯಿಂದ. ಹೀಗೆ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆಗ ಆ ಆತ್ಮಗಳ ದೂಷಿತ ಸ್ಥಿತಿ ಹೊರಗಡೆ ಹೋಗುತ್ತೆ. ಅದಕ್ಕೆ ಏನಾದ್ರೂ ಕಾರಣಗಳಿರ್ತಾವೆ, ಅದರ ಹಿನ್ನೆಲೆ ಕಾರಣಗಳಿರ್ತಾವೆ. ಯಾವ್ದಾದ್ರು ಯಾರಿಗಾದ್ರೂ ದೋಷ ಇರ್ಬೋದು, ದೋಷದ ಕಾರಣ ನಡೀತಾ ಇರ್ಬೋದು, ತಾಂತ್ರಿಕ ಕಾರ್ಯಗಳು ನಡೀತಾ ಇರ್ಬೋದು, ಆಗಾಮಿ ಕರ್ಮಗಳು ಹೊಟ್ಟೆ ಕಿಚ್ಚಿಗೆ ಏನಾದ್ರು ನಿಮ್ಗೆ ಮಾಡಿರ್ಬೋದು, ಅಥವಾ ನಿಮ್ಮ ಮನೆಯ ಪರಿಸ್ಥಿತಿಗಳನ್ನ ನೋಡಿ ಎರಡು ಜನ ಚೆನ್ನಾಗಿದ್ರೆ ನಾಲ್ಕು ಜನ ಚೆನ್ನಾಗಿರಲ್ಲ, ದೂಷಿತ ಕಾರ್ಯಗಳು ಮಾಡ್ತಾ ಇರ್ತಾರೆ, ಅದರ ಕಾರಣದಿಂದ ಆತ್ಮಗಳ ಹಾವಳಿ ಇರ್ಬೋದು. ಈ ರೀತಿಯ ಸ್ಥಿತಿಯಲ್ಲಿ ಧೂಪದ ಪೌಡರ್ನ ಹಾಕೋದ್ರಿಂದ ಮ್ಯಾಕ್ಸಿಮಮ್ ಎಪ್ಪತ್ತೈದರಿಂದ ಎಂಬತ್ತು ಪ್ರತಿಶತ ಆತ್ಮಗಳ ಹಾವಳಿ ದೂರ ಆಗುತ್ತೆ. ತಾಂತ್ರಿಕ ಕ್ರಿಯೆಗಳನ್ನು ಮಾಡಿದ್ರೆ ಅವು ಪೈಪೋಟಿಯನ್ನು ಕೊಡ್ತಾವೆ, ಹೊರಗಡೆ ಹೋಗ್ತಾವೆ. ನೀವು ದೇವರ ಪೂಜೆ, ಧಾರ್ಮಿಕ ಪೂಜೆ ಬಿಟ್ಟಾಗ ಮತ್ತೆ ಬಂದು ಸೇರ್ಕೋತಾವೆ, ಕುಟಿಲತೆಯನ್ನ ನಿರ್ಮಾಣ ಮಾಡ್ತಾವೆ, ಯೋಜನೆಗಳನ್ನ ಹಾಕ್ತಾವೆ, ಅದ್ರ ಮೂಲಕ ಬಂದು ಸೇರ್ಕೋತಾವೆ. ಎಷ್ಟೆಷ್ಟು ಯಾವ ಮನುಷ್ಯ ಪೈಪೋಟಿಯನ್ನು ಕೊಡ್ತಾನೆ ಅದಕ್ಕಿಂತ ನೂರು ಪಟ್ಟು ಪೈಪೋಟಿ ಕಣ್ಣಿಗೆ ಕಾಣಲ್ವಲ್ಲ, ಅವೇನ್ ಮಾಡ್ತಾ ಗೊತ್ತಾಗೋದಿಲ್ಲ, ಅಷ್ಟು ಪೈಪೋಟಿ ಕೊಡ್ತಾ. ಹಾಗಾಗಿ ಆತ್ಮದ ಹಾವಳಿಯನ್ನು ಕೂಡ ನೀವು ದೂರೀಕರಿಸ್ಕೋಬಹುದು ಇದರಿಂದ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎಷ್ಟೆಷ್ಟು ವರ್ಷದ ಸಮಸ್ಯೆಗಳಾದ್ರೂ ಸರಿಯೇ ಈ ಆಯಿಲಿಂದಾನು ಕೂಡ ನಿವಾರಣೆ ಆಗುತ್ತೆ, ಧೂಪದ ಪೌಡರಿಂದಾನು ಕೂಡ ನಿವಾರಣೆ ಆಗುತ್ತೆ. ಸ್ನಾನಕ್ಕೆ ಬಳಸತಕ್ಕಂಥ ಪೌಡರ್ ಕೂಡ ಇದೆ. ನೆಗೆಟಿವಿಟಿ, ಆತ್ಮದ ಸಮಸ್ಯೆ ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲಿ ಆತ್ಮದ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಳಿ ಈ ಒಂದು ಪೌಡರ್ನ ನೀವು ಬಳಸಬಹುದು. Phone number six three six four two zero five zero seven eight ಆಗಿದೆ. ಹಾಗೆಯೇ ಹುಳುಕಲ್ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಈ ಎಲ್ಲಾ ಶಾಸ್ತ್ರಗಳ ಬಗ್ಗೆ ಯಾಕೆ ಹೇಳ್ತೇನೆ ಅಂದ್ರೆ, ನಿಮಗೆ ಸಮಸ್ಯೆಗಳಿದ್ರೆ ಕೇಳಿಸ್ಕೊಂಡು ಪರಿಹಾರ, ಸೂಕ್ತ ಪರಿಹಾರ ತಿಳಿಬೇಕು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ, ಮಂತ್ರ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು.